ಸಾಬ್ರ ಹೆಸರಿಗೆ ಮಾಡಿದ್ರಿ, ಯಾವನ್ ಮಾಡಿರ್ತೀರಿ ಅವನಿಗೆ ನೇಣ ಹಾಕೋದು ಗ್ಯಾರಂಟಿ.
ಸಾಬ್ರ ಹೆಸರಿಗೆ ಜಮೀನು ಪರಭಾರೆ ಮಾಡಿದರೆ ನೇಣು ಹಾಕ್ತೀನಿ, ಅಧಿಕಾರಿಗಳಿಗೆ ಕಾಂಗ್ರೆಸ್ ಶಾಸಕ ಧಮಕಿ. ಮಂಡ್ಯ ಜಿಲ್ಲೆಯ ಶ್ರೀರಂಗಪಟ್ಟಣ ತಾಲೂಕಿನ ಕಾಂಗ್ರೆಸ್ ಶಾಸಕ ರಮೇಶ್ ಬಂಡಿಸಿದ್ದೇಗೌಡ ಅಧಿಕಾರಿಗಳಿಗೆ ಧಮಕಿ ಹಾಕಿರುವ ಘಟನೆ ಭಾನುವಾರ ನಡೆದಿದೆ. ಸರ್ಕಾರಿ ಜಮೀನು ಪರಭಾರೆ ವಿಚಾರದಲ್ಲಿ ಸಾಬ್ರು ಹೆಸರಿಗೆ ನೋಂದಣಿ ಮಾಡಿದರೆ ನೇಣಿಗೆ ಹಾಕುತ್ತೇನೆ ಎಂದು ಜನರ ಮುಂದೆ ಅಧಿಕಾರಿಗಳಿಗೆ ಎಚ್ಚರ ನೀಡಿದ್ದಾರೆ. ಇದುವರೆಗೂ ಮುಸ್ಲಿಮರ ಪರವಾಗಿದ್ದ ಶಾಸಕ ಇದೀಗ ಸಾಬ್ರು ಎಂದು ಉಲ್ಟಾ ಹೊಡೆದಿದ್ದಾರೆ. ಬಂಡಿಸಿದ್ದೇಗೌಡರ ಈ ಮಾತು ಹೇಳಿಕೆಗೆ ವ್ಯಾಪಕ ವಿರೋಧ ವ್ಯಕ್ತವಾಗುತ್ತಿದೆ.
ಕೋಡ್ ಮಾಡಿಸಿ ಸಾವಿರ ಸಾವಿರ ಬಂದ ಸರಿ. ಯಾರು ಜಮೀನು ಉಳ್ತಾ ಇದ್ರು ನನ್ನ ಹತ್ರ ಬಂದಿದ್ರು ಅವ್ರು. ನಾನು ಅವ್ರಿಗೆ ಹೇಳಿದ್ದೀನಿ, ನೋಡಪ್ಪ ನೀನು ದರ್ಖಾಸ್ತು ನೋಡುವ ಮುಂದಕ್ಕೆ, ಈಗಂತೂ ಸದ್ಯಕ್ಕೆ ದರ್ಖಾಸ್ತಲ್ಲಿ ಮಂಜೂರಾತಿ ಮಾಡೋಕ್ಕಾಗಲ್ಲ, ನಿನಗೂ ಗೊತ್ತು ನನಗೂ ಗೊತ್ತು. ಉಳ್ಕಂದ್ರೆ ಸರ್ಕಾರಕ್ಕೆ ಉಳ್ಕೋಬೇಕು. ಯಾವನಾರ ಸಾಬ್ರ ಹೆಸರಿಗೆ ಮಾಡಿದ್ರಿ, ಯಾವನ್ ಮಾಡಿರ್ತೀರಿ ಅವನಿಗೆ ನೇಣ ಹಾಕೋದು ಗ್ಯಾರಂಟಿ. ಇವತ್ತು ಇಲ್ಲಿ ಇಷ್ಟು ಜನ ಮುಂದ್ಗಡೆ ಹೇಳಿದ್ದೀನಿ, ಹುಷಾರು.
ಇದೊಂಚೂರು ಫಾಲೋ ಅಪ್ ಮಾಡಪ್ಪ ನಾ ಹೇಳ್ದಂಗೆ.
ಜಾಸ್ತಿ ಆಗವೆ, ತುಂಬ ತುಂಬ ಜಾಸ್ತಿ ಆಗವೆ. ಇನ್ಮೇಲೆ ನಿಮ್ಮ ತಹಸೀಲ್ದಾರ್ ಮಿತಿಕುರಿ ಮೇಲೆ
ನನಗೆ ಕಾಂಪೌಂಡ್ ಏನಾದ್ರು ಅಲ್ಲಿ ಗಂಟ ಅಳತೆ ಇತ್ತು ಸರ್. ಅದು ಫಸ್ಟು.
ಪೂರ್ತಿ ಅಲ್ಲಿಗಂಟ ಅದೇ ಅದು ಪೂರ್ತಿ ಅದೇ ಅಲ್ಲಿಗಂಟ ಕಾಂಪೌಂಡ್ ಗಂಟು ಹಿಂದೆ ಅಳತೆ ಮಾಡಿ ಕಾಂಪೌಂಡ್
ಈಗ ಅವ್ರು ಯಾರೋ ಸಾಬ್ರ ತಗೋತಾರಂತ ಆ ಜಾಗನ ಅಲ್ಲಿ ಗುಡ್ಸಿ ಅವ್ರಿಗೆ ಅನುಕೂಲ ಮಾಡೋದು ಮಾಡ್ತಾವ್ರ ಅಲ್ಲಿ. ಅದನ್ನ
ಹೇಳು, ಯಾವನ್ ಯಾವನ್ ಅಳತೆ ಮಾಡ್ತಾನೆ, ಯಾವನ್ ಮಾಡ್ತಾನೆ, ನಿಮ್ಮ ಮೀಡಿಯಾದವರು
ಗಂಟು ಕಾಂಪೌಂಡ್
ಅಷ್ಟು ಮಾಡ್ಕೊಳ್ಳಿ.
ಯಾವನ್ ಸರ್ವೇರು ಅವ್ನಿಗೆ ಹೇಳು ಸೀರಿಯಸ್ ಆಗಿ. ಸರ್ಕಾರಿ ಜಮೀನ ವಿರೋಧ ಬರ್ಕೊಡಕ್ಕೆ ಇರೋದು.
ಪಕ್ಕದಲ್ಲೂ ದಾರಿ ಅದ ಕಣ ಹೋಗ್ತೆ, ಆ ದಾರಿ ಬೇಕು
ಮಾತಾಡೋ ಯಾಕೆಲ್ಲ ಮಾತಾಡಿ.
ನೀನ್ ಅವ್ರು ಮಾತಾಡ್ಕೋಬೋದು, ಗೊತ್ತು ಅವ್ರಿಗೆಲ್ಲ. ಮಾತಾಡೋದು ವಿಚಾರ ಗೊತ್ತಾಗುತ್ತೆ.
ಹಿಂದೆ ಆಗದ ಹಿಂದೆ ಕಾಂಪೌಂಡ್ ಗಂಟು ರೋಡೇ ಅದು. ಅದು ಇದು.